Hi hello friends, welcome back to my channel. ಇವತ್ತು ಮ್ಯಾಕ್ರೋನಿ ರೆಸಿಪಿನ ಎಲ್ಲರಿಗೂ ಸೂಪರಾಗಿರೋ ಒಂದು ರೆಸಿಪಿ ಇಷ್ಟ ಆಗುವಂತೆ ಮಾಡುವ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮತ್ತು ಈ ಒಂದು ಮ್ಯಾಕ್ರೋನಿ ರೆಸಿಪಿ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗು ನೀವು ಮಾಡಿಕೊಡ್ಬೋದು. ಇದು ಬಂದು ನಾವು ಹೇಗೆ ಸ್ಪೈಸಿಯಾಗಿ ತಿಂತೀವಿ ಆ ಥರ ಒಂದು ರೆಸಿಪಿನ ನಾನು ನಿಮಗೆ ಹೇಳ್ಕೊಡ್ತೀನಿ ನಮ್ಮ ಸ್ಟೈಲಲ್ಲಿ. ಈಗ ನೋಡಿ, ಮ್ಯಾಕ್ರೋನಿ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಮ್ಯಾಕ್ರೋನಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈಗ ಅರ್ಧ ಕೆ ಜಿ ಮ್ಯಾಕ್ರೋನಿನ ಬೌಲಲ್ಲಿ ಅಳೆದಿಟ್ಕೊಂಡಿದ್ದೀನಿ. ಮತ್ತು ನಾವು ಈ ಒಂದು ಮ್ಯಾಕ್ರೋನಿನ ಹೇಗೆ ಬೇಯಿಸ್ಕೊಬೇಕು ಅಂತ ಹೇಳಿದರೆ, ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಈ ಮ್ಯಾಕ್ರೋನಿ ನೀರು ಕುದ್ದ ನಂತರ ಮ್ಯಾಕ್ರೋನಿ ಹಾಕಿಬಿಟ್ಟು ಒಂದು ಟೇಬಲ್ ಸ್ಪೂನ್ ಆದಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ, ಯಾಕಂದರೆ ಬೇಯಬೇಕಲ್ವ, ಉಪ್ಪು ಬೆಂದಾಗ ಒಂಚೂರು ಉಪ್ಪು ಟೇಸ್ಟ್ ಇರುತ್ತೆ, ಇಲ್ಲಾಂದ್ರೆ ಚಪ್ಪೆ ಚಪ್ಪೆ ಇರುತ್ತೆ. ಅದಕ್ಕೋಸ್ಕರ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಕ್ಯಾಬೇಜು ಮತ್ತು ಹಸಿಮೆಣ್ಸಿನ್ಕಾಯಿ, ಬೀನ್ಸು ಇವೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡಬೇಕು ಮಾಡೋದು ಅಂದರೆ ನೋಡಿ ಫ್ರೆಂಡ್ಸ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇವಾಗ ನೂಡಲ್ಸ್ ಮಸಾಲ ಇದೆಲ್ಲ ಒನ್ ಟು ತ್ರೀ ಮಸಾಲ ಅದು ತೆಗೆದಿಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ಹಾಕಲ್ಲ, ತುಂಬ ರೇರು ಈ ಥರ ನೂಡಲ್ಸ್ ಮಸಾಲೆ ಹಾಕಿ ಮಾಡೋದು. ಇದು ತುಂಬ ಟೇಸ್ಟಾಗಿರುತ್ತೆ. ಮ್ಯಾಕ್ರೋನಿ ಮಸಾಲಕ್ಕಿಂತ ಈ ನೂಡಲ್ಸ್ ಮಸಾಲ ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಬಾಣಲಿನ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆದಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ತೆಗ್ದುಬಿಡಿ, ಯಾಕಂದರೆ ತುಂಬ ಜನ ಎಣ್ಣೆ ಜಾಸ್ತಿ ತಿನ್ನಲ್ಲ, ಕಡಿಮೆ ಪ್ರಮಾಣದಲ್ಲಿ ತಿಂತೀರ ಅಂಥವ್ರು ಎಣ್ಣೆ ತೆಗೆದ್ಬಿಡೋಣ. ಈಗ ಈರುಳ್ಳಿ ಹಾಕಿ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಮಿಕ್ಸ್ ಮಾಡೋಣ. ಇವಾಗ ಹಸಿಮೆಣ್ಸಿನ್ಕಾಯಿನ ಅದ್ರ ಜೊತೆನೇ ಹಾಕಿದ್ದೀನಿ ನೋಡಿ. ಈರುಳ್ಳಿ ಜೊತೆನೇ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಹಾಕ್ಕೊತಾ ಇದ್ದೀನಿ. ಈಗ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಕ್ಯಾಬೇಜು, ಏನೇನು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನೋ ಎಲ್ಲ ಹಾಕಿ ಚೆನ್ನಾಗಿ ಸಾಲ್ಟೆ ಮಾಡ್ಕೊಳ್ಳೋಣ. ಇದೆಲ್ಲ ಮುಕ್ಕಾಲು ಪರ್ಸೆಂಟ್ ಬೆಂದರೆ ಸಾಕು. ಈ ತರಕಾರಿಗಳೆಲ್ಲ ತುಂಬ ಬೇಯಬೇಕು ಅಂತ ಏನಿಲ್ಲ, ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದರೆ ಸಾಕು, ಒಂದು ಐದು ನಿಮಿಷ ಬೆಂದರೆ ಸಾಕು. ಇದನ್ನು ಚೆನ್ನಾಗಿ ಸಾಲ್ಟೆ ಮಾಡ್ಕೊಳ್ಳೋಣ. ಇದರಲ್ಲಿ ಹಸಿ ವಾಸನೆ ಹೋದರೆ ಸಾಕು. ನೋಡಿ ಫ್ರೆಂಡ್ಸ್, ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊತ ಇದ್ದೀನಿ. ಸ್ವಲ್ಪ ಉಪ್ಪಿನ ಪ್ರಮಾಣ ಕಡಿಮೆ ಹಾಕಿ, ಯಾಕಂದರೆ ಒನ್ ಟು ತ್ರೀ ಮಸಾಲದಲ್ಲಿ ಸ್ವಲ್ಪ ಉಪ್ಪಿನ ಪ್ರಮಾಣ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಹಾಕಿ ಕ ತರಕಾರಿಗೆ. ಈ ಒಂದು ಒನ್ ಟು ತ್ರೀ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾಕಂದರೆ ಮೊದಲೇ ನಾವು ಮ್ಯಾಕ್ರೋನಿಗೆ ಬೇರೆ ಬೇಯೋಕ್ಕೆ ಉಪ್ಪು ಹಾಕಿರ್ತೀವಿ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೊಳ್ಳಿ. ನಮ್ಮ ಶೈಲಿ ಥರ ಮಾಡೋದ್ರಿಂದ ನಾನು ಟೊಮೊಟೊನ ಆ್ಯಡ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೆಲವು ಕೆಲವರು ಕೆಚಪ್ ಹಾಕ್ತಾರೆ ಮತ್ತು ಸಾಸಸ್ ಎಲ್ಲ ಹಾಕ್ತಾರೆ, ನಾನು ಏನೂ ಹಾಕಿಲ್ಲ. ನೋಡಿ ಫ್ರೆಂಡ್ಸ್, ಏನೊಂದು ಹಾಕಿರೋದು ಅಂದರೆ ಒನ್ ಟು ತ್ರೀ ಮಸಾಲ ಒಂದು ಹಾಕಿದ್ದೀನಿ ನಾನು. ಅದು ಬಿಟ್ಟರೆ ನಾನು ಯಾವುದೇ ಒಂದು ಪ್ರಿಸರ್ವೇಟಿವು, ಸಾಸಸ್ಸು ಏನೂ ಹಾಕಿಲ್ಲ. ನೋಡಿ, ನಮ್ಮ ನಮ್ಮ ಶೈಲಿಯಲ್ಲಿ ಸೂಪರ್ವಾಗಿರೋ ಒಂದು ಮ್ಯಾಕ್ರೋನಿನ ನಾವು ಮನೇಲೇ ಟ್ರೈ ಮಾಡ್ಬೋದು. ನೀವು ಬೇಕಾದರೆ ಒನ್ ಟು ತ್ರೀ ಮಸಾಲ ಇಲ್ಲಾಂದರೆ ನೀವು ಗರಂ ಮಸಾಲ ಸ್ವಲ್ಪ ಹಾಕಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಹಾಕಿನೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿ ಉದುರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಈ ಒಂದು ಸೂಪರ್ವಾಗಿರೋ ವೆಜಿಟೇಬಲ್ ಮ್ಯಾಕ್ರೋನಿ ರೆಡಿಯಾಗುತ್ತೆ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಸರ್ವಿಂಗ್ ಪ್ಲೇಟಲ್ಲಿ ಹಾಕೋಕ್ಕೆ ರೆಡಿಯಾಗಿದೆ. ನೋಡಿ, ಸರ್ವಿಂಗ್ ಪ್ಲೇಟಲ್ಲಿ ಹಾಕಿದ್ದೀನಿ. ಎಷ್ಟು ರೆಸಿಪಿ ಟೇಸ್ಟಿಯಾಗಿ ಘಮ ಘಮ ಅಂತಿದೆ ಅಂದರೆ ಸಖತ್ ಚೆನ್ನಾಗಿರುತ್ತೆ. ಇವಳಿಗೆ ಬ್ರೇಕ್ಫಾಸ್ಟಾಗೂ ಈವ್ನಿಂಗ್ ಸ್ನ್ಯಾಕ್ಸ್ ಹಾಗೂ ಮಕ್ಕಳಿಗೆ ನೀವು ಮಾಡಿಕೊಡ್ಬೋದು. ಇದು ಒಂದು ಮೈದಾ ಇರೋದ್ರಿಂದ ನೀವು ರೇರಾಗಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಇದು ಗೋಧಿಲೂ ಸಹ ಮ್ಯಾಕ್ರೋನೀಸ್ ಇವಾಗ ಬಂದಿದೆ, ನೀವು ಗೋಧಿದು ಸಹ ತೊಗೊಂಡು ಮಾಡ್ಬೋದು. ಅದೇ ನಾನು ತುಂಬ ರೇರಾಗಿ ಮಾಡೋದ್ರಿಂದ ಮ್ಯಾಕ್ರೋನಿ ಮೈದಾದೇ ತೊಗೊಂಡಿದ್ದೀನಿ. ಆದಷ್ಟು ಇದನ್ನು ನೀವು ಮೈದಾನ ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ಕೊಳ್ಳಿ. ಯಾವಾಗಾದ್ರೂ ರೇರಾಗಿ ಕೊಟ್ಟರೆ ಏನೂ ಆಗೋಲ್ಲ. ಇದನ್ನು ಹ್ಯಾಬಿಟ್ ಮಾಡ್ಕೋಬೇಡಿ. ಇದು ಈ ಒಂದು ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗಿದೆ ನೀವು ಸಹ ಮಾಡಿ ನೋಡಿ, ಹೇಗೆ ಬಂತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿಯಲ್ಲಿ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್, ಟಾಟಾ, ಬಾಯ್.